ನೀನು ಒಂದು.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಮಗ ಬಂದಮೇಲೆ ಸಂಜೆ ಹೊತ್ತು ನಾನು ಅಡುಗೆ ಮನೇಲಿ ಕೆಲಸ ಮಾಡೋ ಥರ ಆಗಿಬಿಟ್ಟಿದೆ. ಇವತ್ತು ಗೋಬಿ ಮಾಡಿಕೊಡು ಅಂತ ಹೇಳ್ತಾ ಇದ್ದ, ಇಲ್ಲಾಂದರೆ ಹೊರಗಡೆ ಏನಾದರೂ ತಿನ್ನೋಕ್ಕೆ ಹೋಗೋಣ ಅಂತಾನೆ. ಅದ್ರ ಬದಲು ಮನೇಲೇ ಮಾಡಿಕೊಡೋದು ಒಳ್ಳೆಯದು ಅಂತ ಹೇಳಿ ನಾನು ಇವತ್ತು ಗೋಬಿ ಮಾಡ್ತಾಯಿದ್ದೀನಿ. ಗೋಬಿ ಮಾತ್ರ ತುಂಬಾ ಚೆನ್ನಾಗಿತ್ತು, ಹೂಕೋಸು ತುಂಬಾ ಚೆನ್ನಾಗಿತ್ತು. ಅದನ್ನು ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಕುದಿಯೋ ನೀರಿಗೆ ಚೂರು ಉಪ್ಪು ಹಾಕಿದ್ದೀನಿ. ಅದನ್ನು ನಾನೀಗ ಹೆಚ್ಚಿಬಿಟ್ಟು ಹಾಕ್ತೀನಿ. ತುಂಬ ಫ್ರೆಶ್ ಆಗಿತ್ತು. ಸ್ವಲ್ಪ ನಾನು ಇವತ್ತು ದೊಡ್ಡ ದೊಡ್ಡಕ್ಕೆ ಹೆಚ್ಕೊಂಡೆ. ಇದು ಮಸಾಲ ಹಾಕೋದಕ್ಕಿಂತನೂ ಹಾಗೆ ಡ್ರೈ ಗೋಬಿ ಕೂಡ ತುಂಬ ಚೆನ್ನಾಗಾಗುತ್ತೆ. ಮಧ್ಯಾಹ್ನದ ಹೊತ್ತು ಊಟದ ಜೊತೆ ಕೂಡ ಇದನ್ನು ಆರಾಮಾಗಿ ಮಾಡ್ಕೋಬೋದು. ನಮ್ಮ ಶ್ರೇಯುನೂ ಹಾಗೆಯೇ, ನಾನೇನು ಮಸಾಲ ಹಾಕೋದ್ರೊಳಗೇ ಅದು ಕರ್ದಿಟ್ಟಿರ್ತೀನಲ್ವ, ಆ ಗೋಬಿನೇ ತಿಂತಾನೆ. ಅವನು ಆಟ ಆಡೋದಕ್ಕೆ ಹೋಗಿದ್ದ. ನಾನು ಸರಿ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ಅವನು ಕೂಡ ಬಂದ. ಅವನಿಗೆ ಹೇಳಿದ್ದೆ ನಾನು ಹೆಲ್ಪ್ ಮಾಡಿದ್ರೆ ಮಾಡ್ತೀನಿ ಅಂತ ಹೇಳಿದ್ದೆ. ಆಮೇಲೆ ಅವನು ಒಂದು ಸ್ವಲ್ಪ ಕಟ್ ಮಾಡಿ ಎಲ್ಲ ಕೊಟ್ಟ. ಗೋಬಿನ ಸ್ವಲ್ಪ ಅರಿಶಿನ ಹಾಗೆ ಉಪ್ಪು ಹಾಕಿ ನೀರಲ್ಲಿ ಒಂದು ಅರ್ಧ ಗಂಟೆ ನೆನೆಸಿಟ್ಟು ಆನಂತರ ಅದರಿಂದ ತೆಗೆದು ನಾನು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೆಯೇ ಮೈದಾ ಹಿಟ್ಟನ್ನು ಹಾಕಿ ಚೂರೇ ಚೂರು ಅಚ್ಕಾರದ ಪುಡಿ ಹಾಗೆಯೇ ಚೂರೇ ಉಪ್ಪು ಹಾಕಿದ್ದೀನಿ. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಆನಂತರ ನಾನು ಈಗ ಎಣ್ಣೆಲಿ ಕರಿತಾ ಇದ್ದೀನಿ. ಇದನ್ನೇ ನೀವು ಲೋ ಫ್ಲೇಮಲ್ಲಿ ಕರಿಬೇಕು ಅಂತ ಏನೇ ಇಲ್ಲ, ಯಾಕಂದರೆ ಗೋಬಿನೂ ನಾವು ಬಿಸಿ ನೀರಲ್ಲಿ ಹಾಕಿರ್ತೀವಲ್ಲ, ಕುದಿ ಕುದಿ ನೀರಲ್ಲಿ, ಅಲ್ಲೇ ಒಂದು ಸ್ವಲ್ಪ ಹೊತ್ತು ಬೆಂದುಬಿಟ್ಟಿರುತ್ತೆ. ಆ ನಂತರ ಎಣ್ಣೆಲೂ ಕೂಡ ಬೇಗನೆ ಬೆಂದುಬಿಡುತ್ತೆ. ನೀವು ಕಾರ್ನ್ಫ್ಲೋರ್ನ ಹಾಕಬೇಡಿ ಗೋಬಿ ಮಾಡೋದಿದ್ರೆ, ಅದೊಂಥರ ಜಿಗುಟು ಥರ ಬರುತ್ತೆ. ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಮೈದಾ ಹಿಟ್ಟು ಅಷ್ಟೇ ತುಂಬ ಹಾಕಬೇಡಿ. ನೋಡಿ, ನಾನು ಸ್ವಲ್ಪ ಬೈಂಡಿಂಗಿಗೆ ಮಾತ್ರ ಹಾಕ್ಕೊತೀನಿ ಈ ಥರ. ತುಂಬ ಮೈದಾ ಹಾಕಿದ್ರೂ ಕೂಡ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ನಾರು ನಾರು ಥರ ಅನಿಸುತ್ತೆ. ನಾನು ಇಷ್ಟೇ ಹಾಕಿ ಮಾಡೋದು ತುಂಬ ಚೆನ್ನಾಗಿ ಆಗುತ್ತೆ, ಮಾಡಿ ನೋಡಿ. ನಾನು ತುಂಬ ಸಲ ಇದರ ರೆಸಿಪಿನ ಶೇರ್ ಮಾಡಿದ್ದೀನಿ. ತುಂಬ ಜನ ಪಾಪ ಈಗ ಹೊಸದಾಗಿ ಮತ್ತೆ ರೆಸಿಪಿನ ಕೇಳ್ತೀರಾ, ನನಗೆ ತೋರಿಸಿ ತೋರಿಸಿ ನನಗೆ ಬೇಜಾರಾಗಿರೋದಕ್ಕೆ ನಾನು ಜಸ್ಟ್ ಹೇಗೆ ಮಾಡ್ತೀನೋ ಅದನ್ನು ಮಾತ್ರ ಹಾಕ್ತೀನಿ. ಅದೆಲ್ಲದನ್ನು ಕರಿದು ಎಲ್ಲ ಆದ ನಂತರ ನಾನು ಈ ಕಡೆ ಸ್ವಲ್ಪ ಎಣ್ಣೆ ಹಾಗೆಯೇ ಈರುಳ್ಳಿನ ಸ್ವಲ್ಪ ಕೆಂಪಾಗೋ ತನಕ ಅದನ್ನು ಫ್ರೈ ಮಾಡ್ಕೊತೀನಿ. ಹಾಗೆ ಈ ಕಡೆ ಟೊಮೆಟೊ ಕೆಚಪ್ ಕೂಡ ಖಾಲಿಯಾಗಿತ್ತು, ಅದನ್ನು ಶ್ರೇಯು ಹೋಗಿ ತಂದ. ಸ್ವಲ್ಪ ವೆನೆಗರು, ಆನಂತರ ಸ್ವಲ್ಪ ಸೋಯಾ ಸಾಸು. ಇವತ್ತು ಏನಾಯಿತು ಅಂದರೆ ನಾನೇ ವೆನೆಗರೆಲ್ಲ ಹಾಕಿದ್ರೆ ಸರಿಯಾಗುತ್ತೆ, ಶ್ರೇಯು ಹಾಕಿಬಿಟ್ಟ, ಹಾಗಾಗಿ ಸ್ವಲ್ಪ ವೆನೆಗರ್ ಜಾಸ್ತಿ ಆಗಿಬಿಟ್ಟಿತ್ತು, ಸ್ವಲ್ಪ ಹುಳಿ ಹುಳಿ ಥರ ಅನ್ನಿಸ್ತಾ ಇತ್ತು. ಇದಕ್ಕೆ ತುಂಬ ಟೊಮೆಟೊ ಕೆಚಪ್ ಹಾಕಬೇಕು, ಆವಾಗ ಚೆನ್ನಾಗಾಗುತ್ತೆ. ಆನಂತರ ನಾನು ಈರುಳ್ಳಿ ಸ್ವಲ್ಪ ಕೆಂಪಾದ ನಂತರ ಚೂರು ಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕಿದ್ದೀನಿ. ಆನಂತರ ಟೊಮೆಟೊ ಕೆಚಪ್ ಹಾಕಿದ್ದೀನಿ, ವೆನೆಗರು ಆಮೇಲೆ ಸೋಯಾ ಸಾಸ್ ಕೂಡ ಹಾಕಿದ್ದೀನಿ. ಅದು ವಿಡಿಯೋ ಕ್ಲಿಪ್ಪಿಂಗ್ ಅದರಲ್ಲಿ ಮಿಸ್ ಆಗಿಬಿಟ್ಟಿದೆ. ಆನಂತರ ಗೋಬಿನ ನಾನು ಮಿಕ್ಸ್ ಮಾಡಿ ಕೊನೆಗೆ ನಾನು ಚೂರು ಚೂರು ಕಸೂರಿ ಮೇಥಿನ ಹಾಕ್ತೀನಿ. ತುಂಬ ಚೆನ್ನಾಗಾಗುತ್ತೆ. ಕಸೂರಿ ಮೇಥಿನ ಹಾಕಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಾನು ಯಾವುದೋ ಒಂದು ಹೋಟೆಲಲ್ಲಿ ತಿಂದಿದ್ದೆ, ಆವಾಗ ಅವರು ಹೇಳಿದರು ನನಗೆ. ಆಮೇಲೆ ಒಂದು ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ. ಕೆಲವೊಬ್ರು ಏನು ಮಾಡ್ತಾರೆ, ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾರೆ. ನಾನೇನು ಮಾಡ್ತೀನಿ ಅಂದರೆ ಮಿಕ್ಸಿಲಿ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಹಾಕ್ತೀನಿ. ಆ ಥರ ಮಾಡಿದ್ರೂ ಚೆನ್ನಾಗಾಗುತ್ತೆ. ನೀವು ಕಟ್ ಮಾಡೋದಕ್ಕೆ ಸಿಪ್ಪೆ ಸುಲಿದು ಅದೆಲ್ಲ ಟೈಮ್ ತೊಗೊಳುತ್ತೆ ಅಲ್ವಾ. ನಾನು ಸ್ವಲ್ಪ ಈಸಿ ಇದನ್ನು ಕಂಡು ಹಿಡ್ಕೊಂಡಿದ್ದೀನಿ. ಮತ್ತು ಶ್ರೇಯು ಅದನ್ನೆಲ್ಲ ಎತ್ತಿಟ್ಟು ತಿಂತಾನೆ, ಹಾಗಾಗಿ ನಾನು ಆ ಥರ ಮಾಡಲ್ಲ. ಬೇಕಿದ್ದರೆ ನೀವು ಇದಕ್ಕೆ ಹಸಿಮೆಣಸನ್ನು ಕೂಡ ಹಾಕ್ಬೋದು. ನಾನು ಒಂಚೂರು ಅಚ್ಕಾರದ ಪುಡಿನೇ ಹಾಕಿರ್ತೀನಲ್ವ, ಮತ್ತು ಶ್ರೇಯು ತುಂಬ ಖಾರ ಏನು ತಿನ್ನಲ್ಲ, ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಮಾಡ್ಕೊಳ್ಳಿ ಆ ಥರ. ಗೋಬಿ ಎಲ್ಲ ಮಾಡಿ ಆಯಿತು, ತಿಂದು ಆಯಿತು. ಆನಂತರ ಯಾರೂ ಊಟನೂ ಮಾಡಲಿಲ್ಲ. ಶ್ರೇಯು ಒಂಚೂರೇನೋ ಅನ್ನ ಮೊಸರು ಏನೋ ಊಟ ಮಾಡ್ದೆ, ನನಗೂ ನೆನಪಿಲ್ಲ ಇವಾಗ. ನನಗೆ ಆ ಎಣ್ಣೆ ಇದರಲ್ಲಿ ಕರೆದಿದ್ದೆಲ್ಲ ನನಗೆ ಹೊಟ್ಟೆ ಎಲ್ಲ ಒಂಥರ ತೊಳ್ಸೋಕ್ಕೆ ಶುರು ಆದಂಗೆ ಆಗಿಬಿಡ್ತು. ಹಾಗಾಗಿ ನಾನೊಂದು ಸ್ವಲ್ಪ ಮಾತ್ರ ಗೋಬಿ ತಿಂದೆ. ನಾನು ತುಂಬ ಇಷ್ಟಪಟ್ಟೇನು ಗೋಬಿ ತಿನ್ನೋದಿಲ್ಲ, ಒಂದು ಸ್ವಲ್ಪ ಮಾತ್ರ ಹಾಗೆ ಟೇಸ್ಟ್ ನೋಡ್ತೀನಿ ಅಷ್ಟೇ. ಶ್ರೇಯುಗೆ ಅದೇ ಅಂತ ಇದೆ, ಒಂದಿನ ಪಾನಿಪುರಿ ಮಾಡೋಣವಾ ಅಂತ ಕೇಳ್ತಾ ಇದ್ದೆ. ಅವನಿಗೆ ತುಂಬ ಇಷ್ಟ ಅದು. ಒಂದು ಸಲ ನಾನು ಗೋಲ್ಗಪ್ಪ ಮಾಡಿದ್ವಿ, ನಾನು ನಮ್ಮ ಮನೆಯವರು, ಚಿನ್ನಿ, ಶ್ರೇಯು ಎಲ್ಲ ಸಣ್ಣವರಿದ್ದರು ಅವಾಗ. ನಾನು ವೀಡಿಯೋ ಶುರು ಮಾಡಿದ್ನೋ ಇಲ್ವೋ ನನಗೂ ಅಷ್ಟು ಗೊತ್ತಿಲ್ಲ. ಅದನ್ನು ತಿಂದವರು ಅವರಿಬ್ಬರು ಬೆಳಗ್ಗೆ ಎದ್ದು ವಾಮಿಟ್ ಮಾಡಿದರು. ಅಂದರೆ ಅದನ್ನು ಎಷ್ಟು ಬೇಕೋ ಅಷ್ಟು ತಿನ್ನೋದಲ್ಲ, ಅವಾಗ ಸಣ್ಣವ್ರು ಬೇರೆ ಇದ್ರಲ್ವ, ಹೊಟ್ಟೆ ತುಂಬ ಅದನ್ನೇ ತಿಂದು ನೆಕ್ಸ್ಟ್ ಡೇ ಫುಲ್ ವಾಮಿಟ್ ಮಾಡಿದರು ಶ್ರೇಯು. ಅದನ್ನು ನನ್ನ ಹತ್ರ ನೆನಪು ಮಾಡ್ತಾ ಇದ್ದ.
Good morning. ಯಾಕೋ ಮುಖ ಎಲ್ಲ ಒಂಥರ ಅನಿಸ್ತಾ ಇತ್ತು. ಸಿಂಬ ಒಳಗಿದ್ದ, ನಮ್ಮ ಮನೆಯವರು ಊರಿಗೆ ಹೋಗ್ಬೇಕಿದ್ರೆ. ಇವಾಗ ನಾನು ಈಗ ಹೊಸದಾಗಿ ಕಾರ್ ಡ್ರೈವಿಂಗ್ ಕಲಿತಾ ಇದ್ದೀನಿ. ಕಾರ್ನ ಹೊರಗಡೆ ನಿಲ್ಲಿಸ್ತಾರೆ ಅವ್ರು ಸಂಜೆ ಬಂದಾಗ, ನಾನು ಒಳಗಡೆ ತರಬೇಕು. ಮೊನ್ನೆ ಶ್ರೇಯನ್ ಕರ್ಕೊಂಡು ಬರೋಕೆ ಹೋದಾಗ ಅವರಿಗೆ ತುಂಬ ಸುಸ್ತಾಯ್ತಲ್ಲ, ಆವಾಗ ಅವರಿಗೆ ಜ್ಞಾನೋದಯ ಆಗಿದೆ. ನಮ್ಮ ಮನೆಯವರಿಗೆ ಬಹಳ ದಿನದ ನಂತರ ಜ್ಞಾನೋದಯ ಆಗಿದೆ. ಇಲ್ಲ, ಇದು ನೀನು ಡ್ರೈವಿಂಗ್ ಕಲಿಬೇಕು, ನಂಗೆ ಒಬ್ಬನಿಗೆ ಆಗೋದಿಲ್ಲ ಅಂತ ಇದ್ರು. ತುಂಬ ಸುಸ್ತಾಯ್ತು ಅವರಿಗೆ ಅವತ್ತು. ಹಾಗಾಗಿ ಈಗ ಓಮಿನಿನೂ ಅಷ್ಟೇ, ನನಗೆ ರಿವರ್ಸ್ ತೆಗಿಯೋಕ್ಕೆ ಬರ್ತಿರ್ಲಿಲ್ಲ. ನಾನು ಕಾರ್ ಮುಂಚೆನೂ ಓಡಿಸ್ತಿದ್ದೆ ಅಂತ ಹೇಳ್ತಿದ್ದಲ್ಲ, ನಂಗೆ ರಿವರ್ಸ್ ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಅಷ್ಟು ಪರ್ಫೆಕ್ಟಾಗಿ ಬರ್ತಿರ್ಲಿಲ್ಲ. ಅಂದರೆ ನಾನೇನು ಅಷ್ಟಷ್ಟೇ ಶುರು ಮಾಡಿದ್ದೆ, ಅಷ್ಟೊತ್ತಿಗೆ ನಾವು ಆ ಕಾರ್ ಕೊಟ್ಟು ಈ ಕಾರ್ ತೊಗೊಂಡ್ವಿ. ಹಾಗಾಗಿ ಇಲ್ಲಾಂದಿದ್ರೆ ನಾನು ಸ್ಕೂಟಿ ಎಲ್ಲ ಓಡಿಸ್ತಿದ್ದೆಲ್ಲ, ಹಾಗೆ ಕಾರ್ ಓಡ್ಸೋದು ಕಲ್ತು ಬಿಡ್ತಿದ್ದೆ. ಅದು ಓಡಿಸೋ ಹಂತದಲ್ಲಿ ನಾವು ಕೊಟ್ಬಿಟ್ರೆ ನನಗೆ ಕೈ ಮುರಿದಂಗಾಯ್ತು. ಇದು ಕಾರ್ ಒಂಥರ ಹೆದರಿಕೆ ಆಗುತ್ತೆ, ಅದು ಹೊಸದು ಬೇರೆನಾ, ಅವಾಗ ಓಡ್ಸೋಕೆ ಹೆದರಿಕೆ ಆಗೋದು. ಇವಾಗ ಅದೇ ಓಮಿನಿ ಕೊಡ್ತಾ ಇದ್ದಾರೆ, ಓಮಿನಿ ಚೆನ್ನಾಗಾಗುತ್ತೆ ಓಡಿಸೋದಕ್ಕೆ, ಮತ್ತು ಅದು ರೋಡ್ ಜಡ್ಜ್ ಮಾಡೋಕ್ಕೆ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ಇವತ್ತು ರಿವರ್ಸು ಕೂಡ ನಾನೇ ಚೆನ್ನಾಗಿ ತೆಗೆದೆ. ಅದು ಅದು ನಂಗೆ ಸ್ವಲ್ಪ ಅಂದರೆ ಈ ಕಾರ್ ಓಡಿಸೋ ಸ್ವಲ್ಪ ಅಭ್ಯಾಸ ಇದೆಯಲ್ಲ, ನನಗೆ ಬ್ರೇಕ್ದು ಅದೆಲ್ಲ ಸ್ವಲ್ಪ ಇದೆ. ಇದು ಸ್ವಲ್ಪ ಈಗ ಕನ್ಫ್ಯೂಸ್ ಆಗುತ್ತೆ, ಒಂದೊಂದು ಸಲ ಬ್ರೇಕ್ ಹಾಕ್ಬೇಕಾದ್ರೆ ಹಿಂಗೆ ನೋಡ್ತೀನಿ, ಬೈತಾರೆ ನಮ್ಮ ಮನೆಯವರು, ಕೆಳಗೆ ನೋಡ್ತೀಯಾ ಅಂತ ಹೇಳಿ. ನೋಡಬಾರ್ದು, ಅದನ್ನು ಫೀಲ್ ಮಾಡಿ ಮಾಡಬೇಕು. ಅದು ಡ್ರೈವಿಂಗ್ ಗೊತ್ತಿರೋರಿಗೆ ಗೊತ್ತಿರುತ್ತೆ. ಹಾಗೆ ನಿನ್ನೆ ಗೋಬಿ ಮಾಡ್ದೆಲ್ಲ, ಸಂಜೆ ನನಗೆ ಆ ಎಣ್ಣೆ ಕುಡಿದ ಮೇಲೆ ಕೆಲಸ ಮಾಡೋಂಗಾಗಲ್ಲ. ಹಾಗಾಗಿ ಪಾತ್ರೆಗಳೊಂದು ರಾಶಿ ಇದ್ದಾವೆ. ನಿನ್ನೆ ಮಧ್ಯಾಹ್ನನೂ ಯಾಕೋ ಗೊತ್ತಿಲ್ಲ ರಾಶಿ ಪಾತ್ರೆ ಆಗಿತ್ತು. ಅದೆಷ್ಟು ನೀವು ಒರೆಸಿ ತೆಗೆದು ಇಟ್ಟು ಬಂದೆ. ಇವತ್ತು ತಿಂಡಿ ಬಂದು ಕಡುಬು ಬಿಡ್ತೀನಿ, ಒಂದು 5 ನಿಮಿಷ ತಡಿ. ಕಡುಬು ಬದನೆಕಾಯಿ ಬದನೆಕಾಯಿ ಅಲ್ಲ ಸಾರಿ, ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತ. ಬಾಳೆಕಾಯಿ ತಂದಿದ್ರು ನಮ್ಮ ಮನೆಯವರು. ಶ್ರೇಯನ್ ಕೇಳಿದೆ ರೊಟ್ಟಿ ಮಾಡಲಾ ಅಂತ ಹೇಳಿ, ಬೇಡ ಬಾಳೆಕಾಯಿ ಇದೆಯಲ್ಲ ಕಡುಬು ಬಾಳೆಕಾಯಿ ಬಜ್ಜಿ ಮಾಡು ಮಮ್ಮಿ ಅಂತ ಹೇಳ್ತಾ. ಏನೋ ನಿನ್ನೆ ರಾತ್ರಿ ತುರ್ಸ್ಕೊಂಡ್ಬಿಟ್ಟಿದ್ದೀನಿ, ಕೆಂಪಾಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಅದು ಶ್ರೇಯು ಇವತ್ತು ಊರಿಗೆ ಹೋಗ್ತೀನಿ ಅಂತಿದ್ದಾನೆ. ದಿನಾ ಬೆಳಗ್ಗೆ ಎದ್ದ ತಕ್ಷಣ ಊರಿಗೆ ಹೋಗ್ತೀನಿ ಊರಿಗೆ ಹೋಗ್ತೀನಿ ಅಂತಿದ್ದಾನೆ. ಅವ್ರ ಡ್ಯಾಡಿ ಬೇಡ ಬೇಡ ಅನ್ನೋಕ್ಕೆ, ನಮ್ಮಮ್ಮ ನನ್ನೊಬ್ಬ ಬಾ ಅನ್ನೋಕ್ಕೆ, ನಾನು ಹೋಗಲ್ಲ, 99.9% ಹೋಗಲ್ಲ. ನಮ್ಮ ಮನೆಯವ್ರಿಗೂ ಹೇಳಿಲ್ಲ ನಾನು, ಹಿಂದಿನ ವ್ಲಾಗಲ್ಲೂ ಹೇಳಿದ್ದೆ ಅನಿಸುತ್ತೆ. ಹೋಗು ಅಂತಾರೆ, ಅವ್ರೇನು ಹೋಗಬೇಡ ಅಂತ ನನ್ನಲ್ಲ, ಆದರೆ ನನಗೆ ಕೇಳೋಕ್ಕೆ ಬಾಯಿ ಬರಲ್ಲ ಅಷ್ಟೇ, ಹೋಗ್ಲಾ ಅಂತ ಹೇಳಿ. ಅದೇ ಇವತ್ತು ಹೋಗ್ತೀನಿ ಅಂತಿದ್ದಾನೆ. 9:45ಕ್ಕೆ ಬಸ್ಸಿದೆ, ನಾನು ಅವತ್ತು ಹೋಗಿದ್ದೆಲ್ಲ ಆ ಬಸ್ಸಿಗೆ ಹೋಗು ಮಗ, ಅಲ್ಲಿ ಕರೆಕ್ಟಾಗಿ ಒಂದು 12 ಗಂಟೆಗೆ ಹೋಗ್ತೀಯ ಅಂತಲೂ ಹೇಳಿದ್ದೀನಿ. ಏನೋ ಗೊತ್ತಿಲ್ಲ, ಇಷ್ಟೊತ್ತಾದರೂ ಎದ್ದಿಲ್ಲ, ಬಟ್ಟೆ ಪ್ಯಾಕಿಂಗ್ ಆಗಿಲ್ಲ, ಏನೂ ಇಲ್ಲ, ಏನು ಮಾಡ್ತಾನ ಗೊತ್ತಿಲ್ಲ. ಅದೇ ತಿಂಡಿ ಬಂದು ಅದೇ ಈ ಬಾಗಿಲಿಗೆ ನೀರು ಹಾಕಿಲ್ಲ ನಮ್ಮನೆಯವ್ರು, ಜಸ್ಟ್ ಹೋದ್ರಲ್ಲ, ಹೋದ ತಕ್ಷಣ ನಾನು ಪಾತ್ರೆ ಒರೆಸ್ಕೊಂಡು ಇದನ್ನು ಮಾಡಿ ಬಂದೆ. ಏನದು ನೀರು ಕುಡಿದು ಬಂದೆ. ನಿಂಬೆಹಣ್ಣಿತ್ತು, ಹಾಗಾಗಿ ನಿಂಬೆಹಣ್ಣು ನೀರನ್ನು ಕುಡಿದೆ.
ಮಕ್ಕಳೆಲ್ಲ ಕುತ್ಕೊಂತಾವಲ್ಲ ಹಂಗೋ ಚಪ್ಪಲ್ ಇಲ್ಲಿ ಬಿಟ್ಟು ಹೋಗಿದ್ದೀನಿ, ಅಲ್ಲಿ ಹುಡುಕ್ತಾ ಇದ್ದೀನಿ ನಾನು. ನಾನು ಇದೇ ಕೆಲಸ. ನಾನು ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕ್ತಾ ಇದ್ದೆ ನೋಡಿ, ತೊಡೆ ಮೇಲೆ ಹಿಂಗೆ ಗಲ್ಲ ಹಿಂಗೆ ಇಟ್ಕೊಂಡು ಕುತ್ಕೊಂಡಿದ್ದೆ ಪಾಪ. ಸಿಂಬು ಸೇಮ್ ಮಕ್ಕಳ ಥರನೇ ನನ್ನ ಜೊತೆಗೆ ಕುತ್ಕೊಂಡಿದ್ದಾನೆ ಮೆಟ್ಲ ಮೇಲೆ. ನಾನು ಹೆಂಗೆ ಕುತ್ಕೊಂತೀನಿ ಹಾಗೆ ಕುತ್ಕೊಂತಾನೆ. ಬಾ, ನೀನು 12 ಗಂಟೆ ಇರೋದೇ ಬರ್ಕಂತಾರೆ ಕದ್ದರಲ್ಲಿ. 7 ಗಂಟೆಗೆ 10 ನಿಮಿಷ ಇತ್ತು. ಎದ್ದ ಮಗ, ಹೊರಗೆ ಹೋಗ್ತೀಯ ಈಗ ನೀನು? ಗಾಡಿ ಆಗಲೇ ಕರೆದ್ರೆ ಯಾಕೆ ಹೋಗಿಲ್ಲ? ಅವನ ಟೈಮಿಗೆ ಬಿಡ್ಬೇಕು ನಾವು, ನಮ್ಮ ಟೈಮಿಗೆ ಅವ್ನು ಹೋಗಲ್ಲ. ಆಗಲೇ ಬಾಗಿಲು ತೆಗೆದ್ರೆ ಹೋಗಿಲ್ಲ, ಒಳಗೆ ಹೊರಟೋಗಿದ್ದಾನೆ. ನಡಿ ಬಿಡ್ತೀನಿ, ಹೋಗೋದಿದ್ರೆ ನಡಿ, ಎಲ್ಲ ಗೊತ್ತಾಗುತ್ತೆ. ನಡಿ ನಡಿ ಬಿಡ್ತೀನಿ, ನಡಿ ನಡಿ.
ಶ್ರೇಯು ಬಂದಾಗಿಂದ ಊರಿಗೆ ಹೋಗ್ತೀನಿ ಹೋಗ್ತೀನಿ ಒಂದೆರಡು ದಿನ ಅಂತ ಇದ್ದಾನೆ. ನಮ್ಮಮ್ಮನೂ ನನಗೂ ಬಾ ಬಾ ಅಂತ ಕರಿತಾ ಇದ್ದಾರೆ, ಅವನ ಜೊತೆಗೆ ನೀನು ಬಂದಿದ್ದು ಹೋಗು ಅಂತ. ನಾನು ಮೊನ್ನೆ ಮೊನ್ನೆ ಬಂದಿದ್ದೀನಿ, ನಾನು ಬರೋದಿಲ್ಲ ಅಂತ ಹೇಳ್ತಾ ಇದ್ದೆ. ಆದರೂ ಅಮ್ಮ ಬಾ ಬಾ ಅಂತ ಇದ್ದರು. ತಂಗಿಯರೆಲ್ಲ ಇವತ್ತೇ ಬರ್ತಾರಂತೆ, ಹಾಗಾಗಿ ಶ್ರೇಯು ಮತ್ತು ಅವರೆಲ್ಲ ಬರ್ತಾರಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಅಲ್ಲಿ ಯಾರೂ ಇಲ್ದಾಗ ಕಳ್ಸೋಕ್ಕೆ ಬೇಜಾರಾಗುತ್ತೆ. ಒಂದು ಚಿಕ್ಕಪ್ಪನ ಮಗನೂ ಊರಿಗೆ ಹೋಗಿದ್ದಾನೆ, ಇನ್ನೊಂದು ಚಿಕ್ಕಪ್ಪನ ಮಗ ಹಾಸ್ಟೆಲಲ್ಲಿದ್ದಾನೆ. ಹುಡುಗರು ಯಾರೂ ಇಲ್ಲ ಅಂದರೆ ಅಲ್ಲಿ ಅವನಿಗೂ ಬೇಜಾರಾಗುತ್ತಲ್ಲ, ಮತ್ತು ಸುಮ್ಮನೆ ಅಲ್ಲಿ ಹೋದವನು ಮತ್ತು ವಾಪಸ್ ಬರ್ತೀನಿ ಅಂತ ಹೇಳೋಕ್ಕೆ ಶುರು ಮಾಡ್ತಾನೆ. ಅದಕ್ಕೇ ನಾನು ಅವ್ರು ಯಾರಾದರೂ ತಂಗಿಯರು ಯಾರಾದರೂ ಬರ್ತೀನಿ ಅಂತ ಹೇಳಿದರು, ಹಾಗಾಗಿ ಅವ್ರು ಬಂದ ಮೇಲೆ ಕಳ್ಸೋಣ ಅಂತ ಇದ್ದೆ. ಇವತ್ತು ಅವರು ಬರ್ತಾರಂತೆ, ಹಾಗಾಗಿ ಇವತ್ತು ನಾನು ಹೋಗೇ ಹೋಗ್ತೀನಿ ಅಂತ ರಗಳೆ ಮಾಡ್ತಾ ಇದ್ದ. ಹಾಗಾಗಿ 2 ದಿನ ಹೋಗಲಿ ಅಂತ. ಮತ್ತು ಇಲ್ಲಿ ಅವನಿಗೆ ಏನಾಗಿದೆ ಅಂದರೆ, ಕೆಲವೊಂದು ಮಕ್ಕಳಿಗೆಲ್ಲ ರಜೆ ಕೊಟ್ಟಿಲ್ಲ, ಕೆಲವೊಂದು ಮಕ್ಕಳು ಅವನಿಗೆ ಟಚ್ ಬಿಟ್ಟು ಹೋದಂಗೆ ಆಗಿಬಿಟ್ಟಿದೆ. ಅವನಿಗೆ ಪರಿಚಯ ಇರೋರಿಗೆ ರಜೆ ಇಲ್ಲ, ಎಕ್ಸಾಮ್ ನಡೀತಾ ಇದೆ, ಹಾಗಾಗ್ತಾ ಇದೆ. ಹಾಗಾಗಿ ಅವನೆಲ್ಲೂ ಮನೆಗೆ ಯಾರ ಮನೆಗೂ ಹೋಗ್ತಾನೂ ಇಲ್ಲ. ಸಂಜೆ ಹೋಗ್ತಾನೆ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾನೆ, ಬರ್ತಾನೆ, ಹಗಲೆಲ್ಲ ಮನೇಲಿ ಮೊಬೈಲ್ ನೋಡ್ತಾನೆ, ಆ ಥರ ಆಗಿಬಿಟ್ಟಿದೆ. ಅದಕ್ಕೇ ನನಗೂ ಅತ್ಲಾಗ ಕಳ್ಸೋಣ ಅಂತ. ಆದರೆ ನಮ್ಮ ಮನೆಯವರಿಗೆ ಕಳ್ಸೋಕೆ ಒಂಚೂರು ಇಷ್ಟ ಇಲ್ಲ. ಯಾಕಂದರೆ ಈ ಸಲ ತುಂಬ ರಜೆ ಕೂಡ ಕೊಟ್ಟಿಲ್ಲ, ನಮಗೂ ಅದೇ ಒಂಥರ ಬೇಜಾರಾಗ್ತಾಯಿದೆ. ಆ ಕಡೆ ಯಾವ ಹಬ್ಬಕ್ಕೂ ಇಲ್ದಂಗೆ ಆಗಿಬಿಡ್ತಾನೆ ಶ್ರೇಯು, ಹಾಗಾಗಿದೆ. ಅದೇ ಶ್ರೇಯನ್ ಬಿಡೋಕ್ಕೆ ಹೋಗೋ ಟೈಮಲ್ಲಿ ಮಾತಾಡೋಣ ಅಂತಲೂ ಅಂದ್ಕೊಂಡಿದ್ದೀವಿ. ನಮ್ಮನೆಯವ್ರು ಏನು ಗೊತ್ತಾ, ಯಾರ ಸುದ್ದಿಗೂ ಏನೂ ಹೋಗಲ್ಲ. ಅವ್ರು ಏನಾದ್ರು ಹೇಳಿದ್ರೆ ರಜೆನ ಸ್ವಲ್ಪ ಲೇಟಾಗಿ ಶ್ರೇಯುನ ಕಳ್ಸೋಣವಾ ಅಂತ ಕೇಳಿದ್ರೆ, ಇನ್ನು 3 ವರ್ಷ ನೋಡು ಏನೂ ಮಾತಾಡಬೇಡ, 3 ವರ್ಷ ತನಕ ನಮ್ಮ ಕೈಯಲ್ಲಿ ಏನೂ ಇರಲ್ಲ, ಅವ್ರು ಏನು ಹೇಳ್ತಾರೋ ಅದನ್ನು ಕೇಳ್ಕೋಬೇಕು, ನಾವು ಸುಮ್ಮನೆ ಇರಬೇಕು ಅಂತ. ಅಂದರೆ PUC 2 ವರ್ಷ, ಇನ್ನು SLC 1 ವರ್ಷ ಆಗುತ್ತಲ್ವ, ಹಾಗೆ ಅಂತ ಅಂದ್ರೆ. ಮತ್ತು ನಾನು ಸುಮ್ಮನಾದೆ. ಶ್ರೇಯು ನನ್ನ ಹತ್ರ ಬಂದು ಹೇಳೋದು, ನೀನು ಹೇಳು ನೀನು ಹೇಳು ಅಂತ. ನಾನು ಹೇಳಲ್ಲಪ್ಪ, ನಿಮ್ಮ ಡ್ಯಾಡಿ ಏನಾದರೂ ಸ್ಕೂಲಲ್ಲಿ ಮಾತಾಡಿದ್ರೆ. ಮತ್ತು ಅವನಿಗೆ ದೀಪಾವಳಿ ಹಬ್ಬಕ್ಕೆ ಊರಿಗೆ ಬರಬೇಕು ಅಂತ ತುಂಬ ಆಸೆ ಆಗಿಬಿಟ್ಟಿದೆ. ಆವಾಗಲೂ ರಜೆ ಇಲ್ಲ ಈ ಸಲ, ಏನೇನಾಗುತ್ತೋ ಗೊತ್ತಿಲ್ಲ.
ಬಾಳೆಕಾಯಿನ ಹಿಂದಿನ ದಿನ ರಾತ್ರಿಯೇ ಬೇಯಿಸ್ಕೊಂಡ್ರೆ ಇದು ಚೆನ್ನಾಗಿರುತ್ತೆ. ನನಗೆ ನಿನ್ನೆ ರಾತ್ರಿ ಮರ್ತೋಯ್ತು, ಅದು ಬೇರೆ ಗೋಬಿ ಎಲ್ಲ ಮಾಡಿದೆ ಅಲ್ವಾ, ಆಮೇಲೆ ನಂಗೆ ಅಡುಗೆ ಮನೆಗೆ ಇರೋಕ್ಕೇ ಬೇಡ ಅನ್ನಿಸ್ತು. ಹಾಗಾಗಿ ನಾನು ಪಾತ್ರೆ ಕೂಡ ಸರಿಯಾಗಿ ತೊಳೆದಿರಲಿಲ್ಲ, ಅರ್ಧಂಬರ್ಧ ತೊಳೆದು ಹಾಗೆ ಬಿಟ್ಬಿಟ್ಟಿದ್ದೆ. ಈಗ ಬಾಳೆಕಾಯಿನ ಬೇಯಿಸಿ ಅದನ್ನು ನಾನು ಈ ಥರ ತುರಿತಾ ಇದ್ದೀನಿ. ಹಸಿಮೆಣಸನ್ನು ಕೂಡ ಅದ್ರ ಜೊತೆಗೇ ಬೇಯೋದಕ್ಕೆ ಹಾಕಿದ್ದೆ. ಬಾಳೆಕಾಯಿನ ಈ ಥರ ತುರಿಯೋದ್ರಿಂದ ಏನಾಗುತ್ತೆ ಅಂದರೆ ಚೆನ್ನಾಗಿ ರುಬ್ಬೋದಕ್ಕೆ ಚೆನ್ನಾಗಾಗುತ್ತೆ. ಬಾಳೆಕಾಯಿ ಬಜ್ಜಿ ಎಲ್ಲ ಏನು ಗೊತ್ತಾ, ಕಲ್ಲಲ್ಲಿ ರುಬ್ಬಿದರೆ ತುಂಬ ರುಚಿಯಾಗಿರುತ್ತೆ. ಮತ್ತು ಹಾಲು ಮೊಸರು ತುಂಬ ಚೆನ್ನಾಗಿರಬೇಕು. ಊರಲ್ಲೆಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಶ್ರೇಯು ಈಗ ಬೆಳಗ್ಗೆ ಎದ್ದು ಬರ್ತಾನಲ್ವ, ಆವಾಗ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಬರ್ತಾನೆ ನೋಡಿ. ಮತ್ತು ಅವನೇ ಮೇಲೆ ಹೋಗಿ ಮೊಬೈಲ್ ನೋಡಿ ಮತ್ತೆ ಹಾಗೆ ಹಾಳು ಮಾಡ್ತಾನೆ. ಶ್ರೇಯು ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡ್ಕೊತಾ ಇದ್ದಾನೆ. ನಾನು ಒಂದಷ್ಟು ಬಟ್ಟೆಗಳನ್ನ ಇಟ್ಕೊಂಡಿರ್ತೀನಿ ಮನೆಯಲ್ಲಿ, ಯಾಕಂದರೆ ಅವನು ಹಾಸ್ಟೆಲಿಂದ ಬಂದಾಗ ಒಂದು ಬಟ್ಟೆಗಳು ಇರೋದಿಲ್ಲ. ಹಾಗಾಗಿ ನಿನ್ನೆ ಎಲ್ಲ ಮಡಚಿ ಇಟ್ಟಿದ್ದರು ನಾವು ನಮ್ಮ ಮನೆಯವರು, ಅದನ್ನೆಲ್ಲ ಅವನು ಆ ಥರ ಗುಂಜಿ ಹಾಳು ಮಾಡಿದ್ದಾನೆ. ಒಂದಷ್ಟು ಬಟ್ಟೆಗಳನ್ನೆಲ್ಲ ತಗೊಬಂದು ಇಲ್ಲೇ ಇಟ್ಟಿದ್ದೀವಿ. ಮಡಚಿ ಎಲ್ಲ ಅವನ ಸೂಟ್ಕೇಸಿಗೆ ಹಾಕೋಣ ಅಂತ ಶ್ರೇಯು ನನಗೆ ಬಟ್ಟೆ ವಾಶ್ ಮಾಡಿದ್ದನ್ನು ತೋರಿಸ್ತಾ ಇದ್ದಾನೆ. ನೋಡು ಮಿಷನ್ನಲ್ಲಿ ಎಷ್ಟು ನೀಟಾಗಿ ವಾಶ್ ಆಗಿದೆ ಅಂತ. ನೀಟ್ ಆಗಿಲ್ಲ ಅಂತೆ. ಹಾಗಾಗಿ ಅಲ್ಲಿ ಊರಲ್ಲಿ ರೇಣುಕಕ್ಕ ಬರ್ತಾಳೆ, ಅವಳ ಹತ್ರ ಒಗೆಸ್ಕೋಬೋದು, ತಗೊಂಡೋಗು ಅಂತ ಹೇಳಿದೆ. ಈಗ ಅದೊಂದು ಏನಂದರೆ ಬಟ್ಟೆ ಪ್ಯಾಕಿಂಗೆಲ್ಲ ಅವನಿಗೆ ಯಾವ್ದು ಬೇಕೋ ಅದನ್ನು ಶಿಸ್ತಾಗಿ ಅವನೇ ಮಾಡ್ಕೊತಾನೆ. ಮುಂಚೆ ಎಲ್ಲ ನಾವು ಮಾಡಿಟ್ಟಿರೋದನ್ನು ಹಾಕ್ಕೊಂಡು ಹೋಗ್ತಾ ಇದ್ದ, ಕರೆದ. ಹಾಗಾಗಿ ನಾನು ಮೇಲೆ ಹೋಗಿ ಬಂದೆ. ಹಾಗೆ ಬಾಳೆಕಾಯಿ ಕೂಡ ಸ್ವಲ್ಪ ಬಿಸಿ ಇತ್ತು, ಅದು ತಣ್ಣಗಾದಮೇಲೆ ರುಬ್ಬೋಣ ಅಂತೇಳಿ ಬಾಳೆಕಾಯಿ ಬಜ್ಜಿಗೆ ನಾನು ಸ್ವಲ್ಪ ಈರುಳ್ಳಿ, ಹಸಿಮೆಣಸು, ಅದು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಚೂರೆ ಸಾಸಿವೆ, ಹಾಗೆ ಈರುಳ್ಳಿ ಹಾಕಿದ್ದೀನಿ. ಇದಕ್ಕೆ ಹಾಲು ಮತ್ತು ಮೊಸರು ಹಾಕಿ ರುಬ್ಬಬೇಕು. ಅದಿನ್ನೂ ಸ್ವಲ್ಪ ಬಿಸಿ ಇತ್ತು, ಹಾಗಾಗಿ ನಾನು ಅಷ್ಟರೊಳಗೆ ಟೀನಾದರೂ ಕುಡಿಯೋಣ ಅಂತ ಟೀನ ಕೂಡ ಮಾಡ್ಕೊತಾ ಇದ್ದೀನಿ. ಏನು ಬೇಕಾದರೂ ತಿಂಡಿ ಸಿಗುತ್ತೆ ಹಾಸ್ಟೆಲಲ್ಲಿ, ಈ ಥರ ಕಡುಬು ರೊಟ್ಟಿ ಸಿಗಲ್ಲಲ್ಲ. ಮತ್ತು ನನಗೆ ಹಸಿವು ಆಗ್ತಾಯಿತ್ತು ಅಂತಲೂ ಅಂದ. ಮತ್ತು ಅವನಿಗೆ ಬಸ್ ಕೂಡ ಬೇಗ ಇತ್ತು. ಹಾಗಾಗಿ ನಾನು ಟೀನ ಕುಡಿಯೋಳು ಮತ್ತೆ ಬಂದು ಕಡುಬನ್ನ ಮಾಡ್ತಾಯಿದ್ದೀನಿ. ಟೀ ಕುಡಿತಾ ಕಡುಬು ಮಾಡೋಣ ಅಂತ ಹೇಳಿ. ಶ್ರೇಯುಗೆ ಅವನಿಗೊಂಥರ ಪೊಳ್ಳುಗಡುಬು ಅಂತ ಮಾಡ್ತಾರೆ, ಅದು ಇಷ್ಟ ಆಗುತ್ತೆ. ಹಾಗಾಗಿ ಅವನಿಗೆ ಒಂದು ಸ್ವಲ್ಪ ಅದನ್ನು ಕೂಡ ಮಾಡಿ ಕೊಡ್ತೀನಿ. ಬಾಳೆ ಎಲೆಯಲ್ಲಿ ಸುತ್ತಿದ್ರೆ ಬಾಳೆ ಎಲೆ ಘಮ ಕೂಡ ಬರುತ್ತಲ್ವ, ಹಾಗೆ ಮಾಡೋಣ ಅಂತ. ಬಜ್ಜಿನೂ ರುಬ್ಬಿಲ್ಲ ನಾನು, ಕಡುಬನ್ನ ಮಾಡಿ ಬೇಯೋದಕ್ಕೆ ಇಟ್ಬಿಟ್ಟು ಬಜ್ಜಿ ಮಾಡೋಣ ಅಂತ. ಈ ಥರ ಪೊಳ್ಳುಗಡುಬು ನಂಗೆ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರೋದಿಲ್ಲ ಇದನ್ನು. ಅಮ್ಮ ಚೆನ್ನಾಗಿ ಮಾಡ್ತಾರೆ, ಮತ್ತು ಚಿನ್ನಿ ಚೆನ್ನಾಗಿ ಮಾಡ್ತಾಯಿದ್ಲು. ಇದು ತುಂಬ ಕಡುಬಾದಾಗ ಏನು ಮಾಡ್ತಾರೆ ಅಂದರೆ ಹಳ್ಳಿಗಳಲ್ಲಿ ಈ ಥರ ಬಾಳೆ ಎಲೆಯಲ್ಲಿ ಮಡಚಿ ಇಡೋದ್ರಿಂದ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ ಅಂತ. ನಮ್ಮಲ್ಲೆಲ್ಲ ಫಂಕ್ಷನ್ಗಳಲ್ಲಿ ಉಪ್ಪಿಟ್ಟು ಏನು ಮಾಡಿದ್ರೂ ಕೆಲವೊಂದು ಸಲ ಈ ಕಡುಬನ್ನು ಮಾಡ್ತಾರೆ. ಉಪ್ಪಿಟ್ಟು ತಿನ್ನೋ ಬದಲು ಜನ ಇದನ್ನೇ ತಿಂತಾರೆ ಜಾಸ್ತಿ. ಆ ಎಣ್ಣೆ ತಿಂಡಿ ಯಾರಿಗೂ ಇಷ್ಟ ಆಗಲ್ವಲ್ವ, ಹಾಗಾಗಿ ಈ ಥರದ್ದೆಲ್ಲ ಮಾಡಿದ್ರೆ ಇಷ್ಟ ಆಗುತ್ತೆ. ಕೆಲವೊಬ್ಬರು ಅರ್ಶಿಣದ ಎಲೆಯಲ್ಲಿ ಕೂಡ ಸುತ್ತುತ್ತಾರೆ. ನಂಗೆ ಅರ್ಶಿಣದ ಎಲೆ ಕಡುಬು ಅಷ್ಟು ಇಷ್ಟ ಆಗಲ್ಲ, ಅಂದರೆ ಕೆಲವೊಂದು ಮಾತ್ರ ಇಷ್ಟ ಆಗುತ್ತೆ, ಇದಕ್ಕೆ ಅದು ಇಷ್ಟ ಆಗಲ್ಲ.
ಹಾಂ, ಸಪ್ಲೈಯರ್ ಕೆಲಸಕ್ಕೆ ಮಸ್ತ್ ಇದೆ ನೋಡಿ, ಕ್ಲೀನಾಗಿ ಒರೆಸ್ತೀಯ ನೋಡಿ. ಏನಪ್ಪ, ಪಾರ್ಟ್ ಟೈಮ್ ಜಾಬ್. ಹೌದಾ? ಯಾರು ನಿಮ್ಮ ಹಾಸ್ಟೆಲ್ ಹುಡುಗಲ್ಲ? ಹಾಂ, ಮ್ಯಾಟ್ ಹಾಕಂತೀನಿ ಬಿಡು ನಾನು. ನೀವು ಹೋದಾಗೆ ಕಸ ಹೊಡ್ಕೊಂತೀನಿ. ಹ್ಞೂ, ಬಾ. ಊಟ ಆಯ್ತಲ್ಲ ಮಕ್ಕ, ನಡಿ. ಹವಾ ಚಪ್ಪಲಿ ಹಾಕ ಬರ್ತೀನಿ ತಡಿ. ನಾ ಕಾರ್ ಇಳಿಯೋದೇ ಇಲ್ಲಲ್ಲ. ಹ್ಞೂ, ಹಾಂ. ಶ್ರೇಯ್ ಊರಿಗೆ ಹೊರಟಿದ್ದಾನೆ. ನಮಗೂ ಕಳ್ಸೋಕೆ ಇಷ್ಟ ಇಲ್ಲ, ಆದರೆ ಅವನು ಮಾತ್ರ ತುದಿ ಕಾಲಲ್ಲಿ ಇಟ್ಕೊಂಡಿದ್ದಾನೆ. ಅಲ್ಲಿ ಹೊರಟ್ರೆ ಗೊತ್ತಲ್ವಾ, ಬಸ್ ಸ್ಟ್ಯಾಂಡಿಂದ ಊರಿಗೆ ಹೋಗೋದೇ ದೊಡ್ಡ ತಲೆ ಬಿಸಿ. ಕೊನೆಗೆ ನನ್ನ ತಮ್ಮ ಸಿಗ್ಲೇ ಇಲ್ಲ ಫೋನಿಗೆ. ಇವನು ದಿನ ನಾಳೆ ಹೋಗ್ತೀನಿ ಹೋಗ್ತೀನಿ ಅಂತಾನೆ ಹೋಗೋದು ಕಾಯಂ ಇರಲ್ಲ. ಹಾಗಾಗಿ ತಮ್ಮಂಗೆ ಬೆಳಗ್ಗೆಯಿಂದ ಫೋನ್ ಮಾಡಿದೆ, ಅವನೇನು ಫೋನು ಎತ್ತಲೂ ಇಲ್ಲ, ಅವ್ನು ಸಿಗ್ಲೂ ಇಲ್ಲ. ಆಮೇಲೆ ಚಿಕ್ಕಪ್ಪಂಗೆ ಫೋನ್ ಮಾಡಿದೆ, ಚಿಕ್ಕಪ್ಪನ ಮಕ್ಳು ಇರ್ತಾರೆ ಅಂತ, ತರುಣ ಇರ್ತಾನೆ ಅಂತ, ಅವನು ಊರಿಗೆ ಹೋಗಿದ್ದಾನಂತೆ. ಆಮೇಲೆ ಚಿಕ್ಕಪ್ಪ ಇಲ್ಲ ನಾನೇ ಬರ್ತೀನಿ ಅಂದ. ಈ ಬಸ್ಸಿಗೆ ಹೋದ್ರೆ ಅವನಿಗೆ ಕರೆಕ್ಟಾಗಿ ಅಲ್ಲಿ ಬಸ್ ಸಿಗುತ್ತೆ, 11:30 ಬಸ್ ಸ್ಟ್ಯಾಂಡಿಗೆ ಇಳ್ತಾನೆ. ನಾನು ಈಗ ಹೋಗೋ ತನಕ ಅದನ್ನೇ ಹೇಳ್ತಾ ಇದ್ದೀನಿ. ಆ ಬಸ್ ಏನಂದ್ರೆ ಬಸ್ ಸ್ಟ್ಯಾಂಡ್ ಒಳಗೆ ಹೋಗಲ್ಲ, ಬಸ್ ಸ್ಟ್ಯಾಂಡ್ ಎದುರಿಗೆ ನಿಲ್ಸುತ್ತೆ ಅಂತ 10 ಸಲ ಹೇಳ್ತೀನಿ. ನಾನು ಹೇಳಿದ್ದೀನಿ ಕಿರಿ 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 ಅನ್ಸುತ್ತೆ, ನಾನೇನು ಹೋಗೇ ಇಲ್ವಾ, ನಾನು ಹಾಗೆ ಮಾಡಿಲ್ವಾ ಹೀಗೆ ಮಾಡಿಲ್ವಾ ಅಂತಿದ್ದಾನೆ. ನಾನು ಕರೆಕ್ಟಾಗಿ ಹೇಳಿ ಕಳಿಸ್ತಾ ಇದ್ದೀನಿ.
ನಾ ಇದ್ರಲ್ಲ ಬಸ್ ಒಳಗೆ ಕಳ್ಸ.
ಹಾಂ, ಅಡ್ಡಿಲ್ಲ, ಚಾಲೆಂಜ್.
ಬಸ್ ಒಳಗೆ ಹೋಗ್ತಾ ಇರ್ತೀನಿ ಬಸ್.
ನಾವು ಹಿಂದೆ ಬರ್ತೀವಿ ಹಂಗಂದ್ರೆ. ಟೈಮ್ 9:30 ಆಯಿತು, 9:45ಕ್ಕೆ ಬಸ್ ಇದೆ.
ನೀವು ಬಂದ್ರಿ ಹಾಕೊಂಡು
ಅವತ್ತು ನಾನೇನು ಹಿಂಗೆ ಬಸ್ ಹೋಗ್ಬಿಟ್ಟಿತ್ತಲ್ಲ, ನಾವು ಹೋಗೋಷ್ಟೊತ್ತಿಗೆ ಬಸ್ ಹೋಗ್ಬಿಟ್ಟಿತ್ತು. ಆಮೇಲೆ ಅಲ್ಲಿ ಸ್ವಲ್ಪ ಕಾಲೇಜ್ ಹತ್ರ ಹೋಗಿ ಹತ್ತಿಸಿದ್ರು. ಈ ಸಲ ಹೋಗಿ ನಾವೇ ಕಾಯ್ತೀವಿ. 9:45ಕ್ಕೆ ಬರೋದು ಅದು ಬಸ್ಸು ಅಲ್ವಾ? ತೀರ್ಥಹಳ್ಳಿ ಬಸ್ ಅನ್ಸುತ್ತೆ. ಶ್ರೀ ಬೇಗ ಬಾ ಮಗ್ನೆ.
9:30 ಈಗ,
ಅವ್ರ ಡ್ಯಾಡಿ ಕಳ್ಸಕ್ಕೆ ಇಷ್ಟ ಇಲ್ಲ, ಹೋಗ್ತೀಯಾ ಹೋಗ್ತೀಯಾ ಅಂತ ಹೊರಟ್ರು ಹೋಗ್ತೀಯಾ ಹೋಗ್ತೀಯಾ ಅಂತ.
9:33 ಈಗ.
ಅವನಿಗೆ ಚೇಂಜ್ ಮಾಡಿಸಿ ಕೊಡ್ರಿ ಎಲ್ಲ, 100 100 ರೂಪಾಯಿ 50 ರೂಪಾಯಿ ಆ ಥರ ಮಾಡಿಸಿ ಕೊಡಿ. ಹೊಸಬಳ್ಳಿಯಲ್ಲಿ ಎಷ್ಟೋ 20 ರೂಪಾಯಿ, ನಾನು ಒಂದು 20 ರೂಪಾಯಿ ಚೇಂಜ್ ಇತ್ತು ಕೊಟ್ಟಿದ್ದೀನಿ. ಬಸ್ಸಲ್ಲಿ ಗೊತ್ತಲ್ಲ ಚೇಂಜ್ ಕೇಳ್ತಾರೆ. ಈಗ ಸ್ವಲ್ಪ ಬಸ್ಸಿಗೆ ಓಡಾಡಿ ಓಡಾಡಿ ಅಭ್ಯಾಸ ಆಗಿದೆ. ನನ್ನ ಮಗ ಕರೀಲೇ ಇಲ್ಲ ನನ್ನನ್ನ, ಬಾ ಮಮ್ಮಿ ಊರಿಗೆ ಹೋಗೋಣ ಅಂತ. ಯಾಕ ಮಗ್ನೆ? ನಿನ್ನೆ ರಾತ್ರಿ ಒಂದ್ಸಲ ಕರ್ದ, ಯಾಕೋ ಮಗ ಅದು ಬೇಕೋ ಬೇಡವೋ ಅಂತ. ಮಗ್ನೆ ಹಾ ಹಾ ಅದನ್ನ ಯಾಕೆ ನನ್ ಕರೀಲಿಲ್ಲ?
ನೀ ಬರ್ತೀಯಾ ಬರಲ್ಲ ಬಸ್? ನೀ ಬರ್ತೀಯಾ ಬರಲ್ಲ?
ಈ ಕಡೆ ತಿರುಗು.
ಒಬ್ಬ ಹೊಂಟ ಈಗ ಬಟ್ಟೆ ನಂದೇ ಹಾಕಂತ.
ಹಾ ಹಾ ಹಿಂಗೆ ಬರಲ್ಲ ಅಲ್ಲೇ.
ನಾನು ಬಟ್ಟೆ ನಂದೇ ಹಾಕ.
ಓ ನಿಂದೆ ಯಾಕ? ನನ್ನ ಬಟ್ಟೆ ಅಲ್ಲಿದ್ದಾವೆ, ಇಲ್ಲಿಂದ ನಾನು ಮನೆಗೆ ಹೋಗೋ ತನಕ ಮಾತ್ರ ನಂಗೆ ಬಟ್ಟೆ ಎಲ್ಲ ಅಲ್ಲೇ ಇದ್ದಾವೆ.
ಯಾವಾಗಲೂ ಊರಿಗೆ ಹೋಗೋದು ಅಂದರೆ ಮಕ್ಕಳ ಜೊತೆ ತಾಯಿ ಹೋದರೆ ಮಕ್ಕಳು ಬರೋದಾಗಿತ್ತು. ಈಗ ಮಕ್ಕಳು ತಾಯಿನ ಬಿಟ್ಟು ಊರಿಗೆ ಹೋಗೋದಾಗಿದೆ ನೋಡಿ. ಮಕ್ಕಳು ದೊಡ್ಡಕ್ಕಾದರೆ ಇದೊಂದು ಅಡ್ವಾಂಟೇಜು ಹೌದು, ಹಾಗೆ ನಮಗೆ ಒಂಥರ ಡಿಸ್ಅಡ್ವಾಂಟೇಜು ಹೌದು. ನಾವು ಹೋಗಿ ಒಂದು 20 ನಿಮಿಷ ಕಾದ್ವಿ, ಸ್ವಲ್ಪ ಲೇಟ್ ಆಯಿತು ಬಸ್ ಬರೋದು. ನನಗೆ ಏನಂದರೆ ಅವನಿಗೆ ಅಲ್ಲಿ ಮತ್ತೆ ಬಸ್ಸು ಇದು ಲೇಟಾಗಿ ಹೋದರೆ ಅಲ್ಲಿ ಸಿಗುತ್ತೋ ಇಲ್ವೋ ಅಂತ ಹೆದರಿಕೆ ಆಯಿತು. ಅವರೆಲ್ಲ ಟೈಮ್ ಕರೆಕ್ಟಾಗಿ ಸರಿಯಾಗಿ ಇದು ಮಾಡ್ತಾರೆ. ಶ್ರೇಯುಗೆ ಸಿಕ್ತಂತೆ. ನನಗೆ ಒಂದು ಹೆದರಿಕೆ ಅಂದರೆ ಈ ಬಸ್ಸು ಬಸ್ ಸ್ಟ್ಯಾಂಡ್ ಒಳಗೆ ಹೋಗಲ್ಲ, ಮತ್ತು ಶ್ರೇಯು ಹತ್ರ ಫೋನ್ ಇಲ್ಲ, ನಂಗೆ ಅದೇ ಒಂದು ಹೆದರಿಕೆ, ಹೇಗೆ ಕಮ್ಯುನಿಕೇಷನ್ನು ಸ್ವಲ್ಪ ಕಷ್ಟ ಆಗುತ್ತಲ್ವ. ಹಾಗಾಗಿ ಆವಾಗ ಅನ್ನಿಸ್ತು ಇನ್ನೊಂದು ಮೊಬೈಲ್ ತೊಗೋಬೇಕು ಅಂತ. ಆದರೆ ತೊಗೊಂಡ್ರೂ ನಮಗೆ ವೇಸ್ಟ್ ಆಗುತ್ತೆ. ಇನ್ನೇನು 3 ವರ್ಷ ಶ್ರೇಯು ಯೂಸೇ ಮಾಡೋದಿಲ್ಲ. ಸುಮ್ಮನೆ ಈಗ 1-2 ಸಲಕ್ಕೆ ಆಮೇಲೆ ಬೇಡ ಅಂತಲೂ ಅನಿಸುತ್ತೆ. ಹಾಗೆ ಶ್ರೇಯುನೂ ಹೊರಟ, ಹಾಗೆ ನಾವು ಕೂಡ ಹೊರಟ್ವಿ.
ನಾನು ನಮ್ಮ ಮನೆಯವ್ರಿಗೆ ಅಂದೆ, ನಾನು ಮಗ ಹೋಗ್ತಾ ಇದ್ವಿ ಆರಾಮಾಗಿ ಬಸ್ಸಲ್ಲಿ ಅಂತ. ನಮ್ಮನೆಯವ್ರು ಹೋಗು ಅಂದ್ರ ಆಮೇಲೆ ಹೋಗ್ಬಾ ಬೇಕಾರೆ, ಎರಡು ಹೊಸಲ ಹೋಗಿದ್ದೆಲ್ಲ ಹಾಗೇನೆ ಅಂದರು. ಇಲ್ಲ, ನಾನು ಏನೂ ರೆಡಿ ಆಗಿರ್ಲಿಲ್ಲಲ್ಲ, ಮತ್ತೆ ನಾನು ಅವ್ರನ್ನ ಕೇಳಕ್ಕೂ ಹೋಗಿರ್ಲಿಲ್ಲ. ನಮ್ಮನೆಯವ್ರು ಅಂದ್ರು, ಈಗ ಆಗಿದ್ರೆ ತಗ ಒಮ್ಮೆ ತಗೊಂಡು ಹೋಗು ಅಂತಿದ್ದೆ ಇವತ್ತು ಅಂತ ಹೇಳಿದ್ರು. 2 ದಿನದಿಂದ ಕಾರ್ನ ಒಳಗೆ ನಿಲ್ಸೋದು, ಇವತ್ತೊಂದಿನ ಹೊರಗೆ ತಕ್ಕೊಟ್ಟಿದ್ದೀನಿ. ಅಷ್ಟಕ್ಕೆ ನನ್ನ ಮೇಲೆ ಅವರಿಗೆ ಕಾನ್ಫಿಡೆನ್ಸ್ ಬಂದ್ಬಿಟ್ಟಿದೆ, ಓಡಿಸು ಅಂತ.
ಓಡಿಸಿಲ್ಲ ಬಾ.
ಅಲ್ಲೇ ಓಡಿಸು ಅಂತ ಕೊಟ್ಟರು ನನಗೆ. ಕೊನೆಗೆ ಅಲ್ಲಿಂದ ಕಾರ್ ತೆಗಿಯಕ್ಕೆ ಬರ್ತೀರಿ ಎಲ್ಲ ನನ್ನನ್ನೇ ನೋಡಿದ್ರೆ ಅಂತ ನಾನು ಇದು ಮಾಡಿದೆ. ಇಲ್ಲಿಂದ ಓಡಿಸ್ಕೊಂಡು ಹೋಗ್ತೀನಿ ಮನೆ ತನಕ. ಅಭ್ಯಾಸ ಮಾಡೋಣ ಅಂತ. ನಮ್ಮನೆಯವರಿಗೆ ನನ್ನ ಮೇಲೆ ನಂಬಿಕೆ ಬಂದಿದೆ, ಕಾರ್ ಓಡಿಸ್ತಾಳೆ ನನ್ನ ಹೆಂಡತಿ ಅಂತ.
ಇವಾಗ ನಮ್ಮನೆಯವರು ಕಾರು ಓಡಿಸೋದಕ್ಕೆ ಕೊಡ್ತಾ ಇದ್ದಾರೆ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಾವಿಬ್ಬರು ಹೋದಾಗ ನಾನು ಓಡಿಸ್ತೀನಿ, ನನಗೆ ಕೊಡಿ ಅಂತ.
ಅವ್ರು ಕೊಡ್ತಿರ್ಲಿಲ್ಲ, ಯಾಕೆ ಗೊತ್ತಲ್ವಾ ಗಂಡಸ್ರಿಗೆ, ಅವ್ರಿಗೆ ಅವರೇ ಓಡಿಸ್ಬೇಕು ಅಂತ ಹೇಳಿ. ಹಾಗೆ ಒಂದಷ್ಟು ಬಾಟ್ಲುಗಳೆಲ್ಲ ಇತ್ತು, ಅದೆಲ್ಲದನ್ನು ತೊಳೆದಿಟ್ಟಿದ್ದೆ. ಉಪ್ಪಿಂದಾಗಿರ್ಬೋದು, ಮತ್ತು ಸುಮಾರು ಹೀಗೆ ಖಾಲಿಯಾಗಿರೋದನ್ನೆಲ್ಲ ಅವಾಗವಾಗ ತೊಳೆದು ಬಿಡ್ತೀನಿ. ಗಾಜಿನ ಬಾಟ್ಲುಗಳು ತೊಗೊಂಡ್ರೆ ಏನಂದರೆ ತೊಳೆದ ತಕ್ಷಣ ಹೊಸದಾಗ್ಬಿಡುತ್ತೆ. ಈಗ ನಾವು ಸ್ಟೀಲಿಂದೆಲ್ಲ ತೊಗೊಂಡ್ರೆ ಸ್ಕ್ರ್ಯಾಚ್ ಆಗಿ ಅದೊಂಥರ ಹಳೇದು ಅನ್ಸೋಕ್ಕೆ ಶುರುವಾಗುತ್ತೆ. ಆದರೆ ಬಾಟ್ಲುಗಳು ಆ ಥರ ಹಳೇದಾಗಲ್ಲ. ಹಾಗಾಗಿ ಬಾಟ್ಲುಗಳು ನನಗೆ ಒಂಥರ ಇಷ್ಟ ಆಗುತ್ತೆ. ಆದರೆ ಮೇಂಟೈನ್ ಮಾಡೋದು ತುಂಬಾ ಕಷ್ಟ, ತುಂಬ ಪೇಷನ್ಸ್ ಬೇಕು. ಏನೋ ಗಡಿಬಿಡಿಯಲ್ಲಿ ಇಟ್ವಿ ಮಾಡಿದ್ವಿ ಅನ್ನೋ ಹಾಗಿಲ್ಲ. ಪ್ರತಿ ಒಂದು ಬಾಕ್ಸನ್ನು ಕೆಳಗೆ ಇಳಿಸ್ಬೇಕಿದ್ರೆ ಮೇಲಿಡಬೇಕಿದ್ರೆ ಫುಲ್ ಗಮನ ಅದ್ರ ಮೇಲೆ ಇರಬೇಕಾಗುತ್ತೆ. ಹಾಗೆ ನಮ್ಮನೆಯವರು ನನ್ನ ಬಿಟ್ಟವರು, ಹಾಗೆ ಅವರು ಕೂಡ ಊರಿಗೆ ಹೋದರು. ನನಗೇನಪ್ಪ ಅಂದರೆ ಈಗ ಶ್ರೇಯು ಊರಿಗೆ ಹೋಗಿ ಫೋನ್ ಮಾಡೋ ತನಕ ನನಗೆ ಸ್ವಲ್ಪ ಭಯ ಭಯ ಅನ್ನಿಸ್ತಾ ಇತ್ತು. ನಾನು ಅಮ್ಮಂಗೂ ಫೋನ್ ಮಾಡ್ತಾಯಿದ್ದೆ, ಆಮೇಲೆ ಚಿಕ್ಕಪ್ಪನ ಮಗನಿಗೂ ಫೋನ್ ಮಾಡ್ತಾಯಿದ್ದೆ. ಆಮೇಲೆ ಚಿಕ್ಕಪ್ಪನ ಮಗನ ಫೋನು ಸಿಕ್ತು, ಅವನಿಗೂ ಕೂಡ ನಾನು ಹೇಳಿದೆ, ಹಿಂಗೆ ಚಿಕ್ಕಪ್ಪ ಹೋಗ್ತಾನಂತೆ ಸ್ವಲ್ಪ ನೋಡ್ತಾ ಇರು ಅಂತ ಹೇಳಿದೆ. ಮತ್ತು ನೀವೆಲ್ಲ ನೆಟ್ವರ್ಕಲ್ಲಿ ಇಟ್ಕೊಂಡಿರ್ರಿ ಮೊಬೈಲ ಅಂತಲೂ ಹೇಳಿದೆ. ಊರಲ್ಲಿ ಯಾರ ಮೊಬೈಲಿಗೂ ನಮಗೆ ಬೇಕಾಗಿರೋ ಟೈಮಲ್ಲಿ ನೆಟ್ವರ್ಕ್ ಸಿಗಲ್ಲ, ಫೋನೇ ಹೋಗಲ್ಲ. ಏನೋ ನಮ್ಮ ಅದೃಷ್ಟಕ್ಕೆ ಈ ಸಲ ಎಲ್ಲರ ಮೊಬೈಲು ಸಿಗದಿದ್ರೂ ನಮ್ಮ ಅಮ್ಮನ ಮೊಬೈಲ್ ಸಿಕ್ತು, ನಂಗೆ ಅದೇ ಒಂದು ಖುಷಿ ಆಯಿತು. ನಮ್ಮಮ್ಮ ಹೆಂಗಂದರೆ ನಾವೆಲ್ಲ ಮೊಬೈಲ್ ಎಲ್ಲಿದೆ ಅಂತ ಪದೇ ಪದೇ ಹುಡುಕಿ ಮಾಡಿ ನೋಡ್ತಿರ್ತೀವಿ. ನಮ್ಮಮ್ಮ ಹಾಗಲ್ಲ, ಅವ್ರಿಗೆ ಯಾರಿಗಾದರೂ ಫೋನ್ ಮಾಡಬೇಕು ಅಂತ ಅನಿಸಿದ್ರೆ ಮಾತ್ರ ಅವರು ಫೋನನ್ನು ಹುಡ್ಕೊತಾರೆ, ಅಷ್ಟು ಬಿಟ್ಟರೆ ಆಮೇಲೆ ಆ ಫೋನ್ ಬಗ್ಗೆ ಅವರು ಗಮನನೇ ಹರಿಸಲ್ಲ. ಹಾಗೆಯೇ ಬಾಳೆಕಾಯಿ ಸ್ವಲ್ಪ ತುರಿದಿದ್ದನ್ನು ನಾನು ಇಟ್ಕೊಂಡಿದ್ದೆ. ನನಗೆ ಈ ಬಾಳೆಕಾಯಿ ಪಲ್ಯ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಅದನ್ನು ಮಾಡ್ಕೊಳ್ಳೋಣ ಅಂತ. ಏನಿಲ್ಲ, ಬರೀ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಚೂರು ಅರ್ಶಿನದ ಪುಡಿ, ಮಾಮೂಲಿ ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಆನಂತರ ಕರಿಬೇವು, ಈರುಳ್ಳಿ ಹಾಕಿ ಒಂದು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೇ ಸಕ್ಕರೆ ಹಾಕಿದ್ದೀನಿ. ಆನಂತರ ತುರಿದಿರೋ ಬಾಳೆಕಾಯಿನ ಹಾಕಿ ಚೂರೇ ಚೂರು ನಿಂಬೆಹಣ್ಣನ್ನು ಹಾಕಿದರೆ, ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ಇದು ಅನ್ನಕ್ಕೆ ಕಲಿಸ್ಕೊಂಡು ಊಟ ಮಾಡೋಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಶ್ರೇಯು ಹಾಗೆ ಸೇಫಾಗಿ ಮನೆಗೆ ಕೂಡ ತಲುಪದ. ಹಾಗೆಯೇ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.